ಹಾಯ್ ಎವ್ರಿವನ್, ಇವತ್ತಿನ ಕ್ಲಾಸಲ್ಲಿ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಈ exams ಗೆ ಎಲ್ಲರೂ ಚೆನ್ನಾಗಿ ಪ್ರಿಪೇರ್ ಮಾಡ್ತಿದ್ರಾ ಅಂತ ಭಾವಿಸ್ತೀನಿ. ಇವತ್ತಿನ ಕ್ಲಾಸಲ್ಲಿ ಅದಕ್ಕೆ ಸ್ವಲ್ಪ ಹೆಲ್ಪ್ ಆಗೋ ರೀತಿಯಲ್ಲಿ ರಿವಿಷನ್ ಟಾಪಿಕನ್ನು ಮಾಡ್ತಿದ್ದೀನಿ. ಅದರಲ್ಲಿ 1919ರ 19ನೇ ಆ್ಯಕ್ಟು, 1909, 1919, 1935, 1947ರ ಈ ಆ್ಯಕ್ಟ್ ಮೇಲೆ ಪ್ರತಿ ಕ್ವಶನ್ ಪೇಪರಲ್ಲೂ ಕೂಡ ಕ್ವಶನ್ಸು ಬರ್ತವೆ. ಓಕೆನಾ? ಬಂದಿದ್ದಾವೆ ಕೂಡ, ಬರ್ತವೆ ಕೂಡ. ಓಕೆನಾ? ಇವು ಎವರ್ ಗ್ರೀನ್ ಟಾಪಿಕ್ಸ್ ಅಂತ ಕರಿತೀವಿ. ಓಕೆನಾ? ಇದರಲ್ಲಿ ನೀವು ಆಲ್ರೆಡಿ 2-3 ವರ್ಷದಿಂದ exams ಗೆ ಪ್ರಿಪೇರ್ ಆಗ್ತಿದ್ರೆ ಈ ಟಾಪಿಕ್ಸ್ ಮೇಲೆ ಯಾವ ರೀತಿ ಕ್ವಶನ್ಸ್ ಬರ್ತವೆ, ಯಾವ ರೀತಿ ಬಂದಿದ್ದಾವೆ ಅಂತಲೂ ಕೂಡ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಬಿಫೋರ್ ಯಾರಾದರೂ ಫಸ್ಟ್ ಇದೇ ಟೈಮ್ಗೆ ಇದೇ ಫಸ್ಟ್ ಟೈಮ್ ನೋಡ್ತಿದ್ರೆ ಈ ಟಾಪಿಕ್ಸು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಕ್ವಶನ್ ಪೇಪರ್ ನೋಡಿದರೆ ಈ ಟಾಪಿಕ್ಸ್ ಮೇಲೆ ಕ್ವಶನ್, ಈ ಏರಿಯಾದ ಮೇಲೆ ಕ್ವಶನ್ ಬರ್ತವೆ ಇಲ್ಲ ಅಂತ ನಿಮಗೆ ಗೊತ್ತಾಗೇ ಆಗುತ್ತೆ. ನೀವು ಯಾರೂ ಇದನ್ನ ಸ್ಕಿಪ್ ಮಾಡೋಕ್ಕೆ ಹೋಗ್ತಿರಲ್ಲ, ಯಾಕಂದರೆ ನಿಮಗೆ ಇದ್ರ ಮೇಲೆ ಕ್ವಶನ್ ಬರುತ್ತೆ ಅಂತ ನಿಮಗೆ ಗ್ರಿಪ್ ಇರುತ್ತೆ. ಕ್ವಶನ್ ಪೇಪರ್ ನೋಡಿದವ್ರಿಗೆ ಈ ಕ್ಲಾಸಿನ ಮಹತ್ವ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಕ್ಲಾಸಸ್ ನೋಡ್ತಿದ್ರ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇದನ್ನ ನಾನು ಕಂಟೆಂಟ್ ಎಲ್ಲಿಂದ ತೊಗೊಂಡಿದ್ದೀನಿ, ಹ್ಯಾಂಡ್ ನೋಟು ಇದು ನೋಟ್ಸ್ ಇದೆ ಅಲ್ವಾ, 100 day targets plus 50 day targets, ಆಮೇಲೆ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಗೆ ಈ exams ಗೆ 100 ಡೇ ಟಾರ್ಗೆಟ್ಸು, ಆಮೇಲೆ 50 ಡೇಸ್ ಆದಮೇಲೆ ರಿವಿಷನ್ ಟಾರ್ಗೆಟ್ ಮತ್ತು ಪ್ಲಸ್ಸು 11:11 ಅಂದರೆ 11 COMUNICATION ಪ್ಲಸ್ 11 GK test. ಇದರಲ್ಲಿ ಏನು ಮಾಡಿದ್ನಲ್ವ, ಇದರಲ್ಲಿ ಅಪ್ಲೋಡ್ ಮಾಡಿದಂತಹ GK ಟೆಸ್ಟಲ್ಲಿ ಬಂದಿರುವಂತಹ ಒಂದು ಕ್ವಶನ್ ಇದು. ಈ ಕ್ವಶನ್ನಲ್ಲಿ ಎಲ್ಲ ಪೇಪರಲ್ಲೂ ಕೂಡ ಕ್ವಶನ್ ಬಂದಿದೆ ಇದು. ಹಾಗಾಗಿ ಇದು ಇಂಪಾರ್ಟೆಂಟ್ ಅಂತ ಅನಿಸಿರೋದ್ರಿಂದ, ಎಲ್ಲದರಲ್ಲೂ ಕ್ವಶನ್ ಬರ್ತಿರೋದ್ರಿಂದ ಈ ಟಾಪಿಕಲ್ಲಿ ಈ 4 ಆಪ್ಷನ್ಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಸತೀಶ್ ಅಂತ ಟೀಮಲ್ಲಿ, ಇದು ಆ ಗ್ರೂಪಲ್ಲಿರೋ ಹುಡುಗರು. ಆ ಊರದ ನೋಟ್ಸನ್ನೇ ಗ್ರೂಪಿಗೆ ಕೂಡ ಪೋಸ್ಟ್ ಮಾಡಿರ್ತೀನಿ. ನೀವು ಇದು ಟೆಸ್ಟ್ ಸೀರೀಸ್ಗೆ ಅಥವಾ 100 ಡೇ ಟಾರ್ಗೆಟ್ಸ್ಗೆ ಜಾಯ್ನ್ ಆಗಿರೋ ಹುಡುಗರು ನೀವು ಆಲ್ರೆಡಿ ನೋಟ್ಸ್ ನೋಡಿರ್ತಾರೆ, ಇನ್ಯಾರು ನೋಡಿಲ್ಲ ಅದರಲ್ಲಿ ಇದರಲ್ಲೇ ಅವರು PDF ಅನ್ನು ಅಪ್ಲೋಡ್ ಮಾಡಿರ್ತೀನಿ, ಅಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ತಾ. ಇವಾಗ ಕ್ವಶನ್ ಏನು ಕೇಳ್ತಾನೆ, ಈ ಕೆಳಗಿನ ಯಾವ ಕಾಯ್ದೆಯು ಮಹಿಳೆಯರಿಗೆ ಸೀಮಿತ ಮತದಾನದ ಹಕ್ಕನ್ನು ನೀಡಲಾಯಿತು ಅಂತ ಹೇಳ್ತಾನೆ. ಇದು ರೈಟ್ ಆನ್ಸರ್ 1935, ಅದು ಬೇಡ ನನಗೆ. ಓಕೆನಾ? ಈಗ 4 ಆ್ಯಕ್ಟನ್ನು ಕೂಡ ಒಂದ್ಸರಿ ಗ್ಲಾನ್ಸ್ ಮಾಡೋಣ. ಓಕೆನಾ? ಕೌನ್ಸಿಲ್ ಆ್ಯಕ್ಟ್ ಆಫ್ ಇಂಡಿಯಾ 1919, ಮಿಂಟೋ ಮಾರ್ಲೆ ಸುಧಾರಣೆ ಅಂತ ಕೂಡ ಕರೀತಾರೆ. ಇದರಲ್ಲಿ ಮಾರ್ಲೆ ಅವರು ಭಾರತದ ಕಾರ್ಯದರ್ಶಿಯಾಗಿದ್ದು, ಮಿಂಟೋರವರು ಭಾರತದ ವೈಸ್ರಾಯರಾಗಿರ್ತಾರೆ. ಯಾವುದರಲ್ಲಿ? 1919ರ ಆ್ಯಕ್ಟ್ರಲ್ಲಿ. ಹಾಗಾದರೆ 1919ರ ಆ್ಯಕ್ಟ್ನ ಪ್ರಮುಖ ಲಕ್ಷಣಗಳೇನೇನಿದ್ದಾವೆ ಅಂತ ನೋಡೋಣ. ಓಕೆನಾ? ಕೇಂದ್ರ ಶಾಸನಸಭೆ ಮತ್ತು ಪ್ರಾಂತೀಯ ಶಾಸನಸಭೆಗಳ ಸದಸ್ಯರ ಸಂಖ್ಯೆಯನ್ನು ಗಣನೀಯವಾಗಿ ಹೆಚ್ಚಿಸಲಾಗ್ತದೆ, ಏರಿಸ್ತಾರೆ ಇದರಲ್ಲಿ. ಯಾವುದರಲ್ಲಿ? 1919ರ 9ರ ಆ್ಯಕ್ಟ್ರಲ್ಲಿ. ಏನು? ಕೇಂದ್ರ ಶಾಸನಸಭೆ ಮತ್ತು ಪ್ರಾಂತೀಯ ಶಾಸನಸಭೆಗಳ ಸದಸ್ಯರ ಸಂಖ್ಯೆಯನ್ನು ಹೆಚ್ಚಿಸಲಾಗುತ್ತದೆ. ನೆಕ್ಸ್ಟ್ ಎರಡನೇ ಪಾಯಿಂಟು, ಕೇಂದ್ರ ಶಾಸನಸಭೆಯಲ್ಲಿ ಸರ್ಕಾರಿ ಸದಸ್ಯರ ಬಹುಮತದಲ್ಲಿದ್ದರು, ಆದರೆ ಪ್ರಾಂತೀಯ ಶಾಸನಸಭೆಗಳಲ್ಲಿ ಖಾಸಗಿ ಸದಸ್ಯರ ಬಹುಮತಕ್ಕೆ ಅವಕಾಶವನ್ನು ನೀಡಲಾಗ್ತದೆ ಮೊಟ್ಟ ಮೊದಲಿಗೆ. ಓಕೆನಾ? ಶಾಸನಸಭೆಗಳ ಅವಧಿಯನ್ನು 3 ವರ್ಷಕ್ಕೆ ನಿಗದಿಪಡಿಸ್ತಾರೆ. ಶಾಸನಸಭೆಗಳ ಟರ್ಮನ್ನು ಕಂಡೀಷನ್ ಆಗಿ ರೆಡಿ ಮಾಡ್ತಾರೆ, 3 ವರ್ಷಕ್ಕೆ ನಿಗದಿಪಡಿಸ್ತಾರೆ. ಯಾವುದರಲ್ಲಿ? 1909ರ ಆ್ಯಕ್ಟ್ರಲ್ಲಿ, 1909ರ ಆ್ಯಕ್ಟ್ರಲ್ಲಿ ಅವರ ಶಾಸನಸಭೆಗಳ ಅವಧಿಯನ್ನು ನಿಗದಿ ಮಾಡ್ತಾರೆ. ನೆಕ್ಸ್ಟ್, ವೈಸ್ರಾಯರವರು ಕಾರ್ಯನಿರ್ವಾಹಕ ಸಮಿತಿಗೆ ಒಬ್ಬ ಭಾರತೀಯರನ್ನು ನೇಮಕ ಮಾಡಲು ಮೊಟ್ಟ ಮೊದಲಿಗೆ ಪ್ರಥಮ ಬಾರಿಗೆ ಅವಕಾಶವನ್ನು ನೀಡ್ತಾರೆ. ಓಕೆನಾ? ವೈಸ್ರಾಯರವರು ಕಾರ್ಯನಿರ್ವಾಹಕ ಸಮಿತಿ ಅಂದರೆ ವೈಸ್ರಾಯರವ್ರದ್ದೇ ಒಂದು ಕಾರ್ಯನಿರ್ವಾಹಕ ಸಮಿತಿ ಇರುತ್ತೆ. ಅದರಲ್ಲಿ ಒಬ್ಬ ಭಾರತೀಯರನ್ನು ಕೂಡ ನಾವು ನಾಮಕರಣ ಮಾಡ್ಕೊಳ್ತಾರೆ. ಅಂದರೆ ಭಾರತೀಯರು ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತಂದು ಮೊಟ್ಟ ಮೊದಲಿಗೆ ಅವಕಾಶ ನೀಡಿದ್ದು ಯಾವಾಗಂದರೆ 1919ರ ಆ್ಯಕ್ಟ್ರಲ್ಲಿ. ಅದರಲ್ಲಿ ಸಚ್ಚಿದಾನಂದ ಸಿನ್ಹಾರವರು ಆಯ್ಕೆಯಾಗಿರ್ತಾರೆ. ನೆಕ್ಸ್ಟ್, ಬಾಂಬೆ, ಮದ್ರಾಸ್, ಬೆಂಗಾಲ್ ಪ್ರಾಂತ್ಯಗಳಲ್ಲಿ ಕಾರ್ಯನಿರ್ವಾಹಕ ಕೌನ್ಸಿಲ್ಗಳ ಸಭೆಯನ್ನು ಸಂಖ್ಯೆಯನ್ನು 4ಕ್ಕೆ ಏರಿಸಲಾಗುತ್ತದೆ. ಆಮೇಲೆ ಪ್ರತ್ಯೇಕ ಮತದಾರ ವರ್ಗದ ಪರಿಕಲ್ಪನೆಯನ್ನು ಒಪ್ಪಿಸಿಕೊಳ್ಳುವುದು ಮೂಲಕ ಮುಸ್ಲಿಮರಿಗೆ ಕೋಮು ಪ್ರಾತಿನಿಧ್ಯ ಪದ್ಧತಿಯನ್ನು ಜಾರಿಗೆ ತರಲಾಯಿತು. ಇದೇ ಇಂಪಾರ್ಟೆಂಟು. ಇದೇ ಟಾಪಿಕ್ ಮೇಲೆ ಈ ಲೈನ್ ಏನಿದೆ ಅಲ್ವಾ, 7th line, ಇದರ ಮೇಲೇನೆ ಬಹಳ ಕ್ವಶನ್ಸ್, ಬಹಳ ಸರಿ ಕ್ವಶನ್ಸ್ ಬಂದಿದೆ. ಹಾಗಾಗಿ ಮಿಂಟೋರ್ ಅವರನ್ನು ಫಾದರ್ ಆಫ್ ಕಮ್ಯುನಲ್ ಎಲೆಕ್ಟ್ರಾಲ್ ಅಂತ ಕೂಡ ಕರೀತಾರೆ ಅವ್ರನ್ನ. ಓಕೆನಾ? ಕೋಮು ಪಿತಾಮಹ ಅಂತ ಕೂಡ ಕರೀತಾರೆ ಕನ್ನಡದಲ್ಲಿ. ಯಾರನ್ನ? ಮಿಂಟೋರ್ ಅವರನ್ನು. Okay, next government act of India 1919, ಇದು ಮಾಂಟೆಗೋ ಚೆಮ್ಸ್ಫರ್ಡ್ ಸುಧಾರಣೆ ಅಂತ ಕೂಡ ಕರೀತಾರೆ. ಭಾರತದ ವೈಸ್ರಾಯ ಚೆಮ್ಸ್ಫರ್ಡ್ ಆಗಿರ್ತಾರೆ. ಭಾರತದ ಸೆಕ್ರೆಟರಿ ಮಾಂಟೆಗೋರ್ ಅವರು ಆಗಿರ್ತಾರೆ. ನೆಕ್ಸ್ಟ್ ಪ್ರಮುಖ ಅಂಶಗಳು: ಜವಾಬ್ದಾರಿಯುತ ಸರ್ಕಾರ ರಚಿಸುವುದು, ಆಡಳಿತದ ಎಲ್ಲ ರಂಗದಲ್ಲಿ ಭಾರತೀಯರು ಭಾಗವಹಿಸುವಂತೆ ಮಾಡುವುದು, ಭಾರತವನ್ನು ಬ್ರಿಟಿಷ್ ಸಾಮ್ರಾಜ್ಯದ ಅವಿಭಾಜ್ಯ ಅಂಗವನ್ನಾಗಿ ಉಳಿಸುವುದು. ನೆಕ್ಸ್ಟ್ ಲೆಫ್ಟಿನೆಂಟ್ ರಾಜ್ಯಪಾಲರುಗಳಿಗೆ ರಾಜ್ಯಗಳಿಗೆ ಬಡ್ತಿ ನೀಡಲು ಇದರ ಪ್ರಮುಖ ಅಂಶವಾಗಿರುತ್ತದೆ. ನೆಕ್ಸ್ಟ್ ಮದ್ರಾಸ್, ಮುಂಬೈ, ಬಂಗಾಳ ರಾಜ್ಯಪಾಲರುಗಳಿಗೆ ವಿಶೇಷ ಸವಲತ್ತುಗಳನ್ನು ಮುಂದುವರಿಸ್ತಾರೆ. ಈ ಮೂರು ರಾಜ್ಯಗಳಿಗೆ, ಮದ್ರಾಸ್, ಮುಂಬೈ, ಬಂಗಾಳದವರಿಗೆ ವಿಶೇಷ ಸವಲತ್ತುಗಳನ್ನು ಮುಂದುವರಿಸ್ತಾರೆ. ಕೇಂದ್ರ ಹಾಗೂ ಪ್ರಾಂತೀಯ ಸರ್ಕಾರಗಳ ನಡುವಿನ ಕಾರ್ಯಗಳನ್ನು ಸ್ಪಷ್ಟವಾಗಿ ವಿಂಗಡಿಸಲಾಯಿತು. ಕೇಂದ್ರ ಕಾರ್ಯಕಾರಿ ಸಮಿತಿಯಲ್ಲಿ ಭಾರತೀಯರ ಸಂಖ್ಯೆಯ 2ರಿಂದ 3ಕ್ಕೆ ಏರಿಸಲಾಗುತ್ತದೆ. ಆಮೇಲೆ ವೈಸ್ರಾಯರಿಗೆ ವೀಟೋ ಅಧಿಕಾರವನ್ನು ನೀಡಲಾಗುತ್ತದೆ. ನೆಕ್ಸ್ಟು ಕೇಂದ್ರದಲ್ಲಿ ಸ್ಟೇಟ್ ಕೌನ್ಸಿಲ್ ಮತ್ತು ಸೆಂಟ್ರಲಲ್ಲಿ ಲೆಜಿಸ್ಲೇಟಿವ್ ಅಸೆಂಬ್ಲಿ, ಇವೆರಡೇ ಇವಾಗ ಪ್ರೆಸೆಂಟ್ ಆಗಿ ಮುಂದುವರಿತಿರೋದು. ಓಕೆನಾ? ಕೇಂದ್ರದಲ್ಲಿ ಸ್ಟೇಟ್ ಕೌನ್ಸಿಲ್ ಮತ್ತು ಸೆಂಟ್ರಲಲ್ಲಿ ಲೆಜಿಸ್ಲೇಟಿವ್ ಅಸೆಂಬ್ಲಿಯ ಸದನಗಳಾಗಿ ಬಂದವು. ನೆಕ್ಸ್ಟ್ ಸರ್ಕಾರದ ಆಡಳಿತವನ್ನು ಕಾಯ್ದಿಟ್ಟ ಮತ್ತು ವರ್ಗಾಯಿಸಲ್ಪಟ್ಟ ವಿಷಯಗಳಿಗೆ ವಿಂಗಡಿಸಲಾಗುತ್ತದೆ. ನೆಕ್ಸ್ಟ್ ವರ್ಗಾಯಿಸಲ್ಪಟ್ಟ ವಿಷಯಗಳನ್ನು ಗವರ್ನರ್ ಮಂತ್ರಿಮಂಡಲದ ಸಹಾಯದಿಂದ ನಡೆಸಬೇಕಾಗುತ್ತದೆ ಅಂತಂದು ಇದು ಪ್ರಮುಖ ಲಕ್ಷಣಗಳು ಯಾವುದರಲ್ಲಿ? 1919ರ ಆ್ಯಕ್ಟ್ರಲ್ಲಿ. ಓಕೆನಾ? ಇದಿಷ್ಟು 1919ರ ಆ್ಯಕ್ಟ್ನ ಪ್ರಮುಖ ಲಕ್ಷಣಗಳಾಗಿರ್ತವೆ. ಆದರೂ ಪ್ರತಿಯೊಂದು ಪಾಯಿಂಟ್ ಮೇಲೂ ಕೂಡ ಕ್ವಶನ್ಸ್ ಕೇಳೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಇದು ಬಹಳ ಇಂಪಾರ್ಟೆಂಟ್, 1935ರ ಆ್ಯಕ್ಟು ಬಹಳ ಇಂಪಾರ್ಟೆಂಟ್, ಓಕೆನಾ. ಬ್ರಿಟಿಷ್ ಪ್ರಾಂತ್ಯಗಳು, ದೇಶೀಯ ಸಂಸ್ಥಾನಗಳು ಮತ್ತು ಆಶ್ರಿತ ರಾಜ್ಯಗಳನ್ನು ಒಳಗೊಂಡಂತೆ ಅಖಿಲ ಭಾರತ ಒಕ್ಕೂಟವನ್ನು ರಚಿಸಲು ಅವಕಾಶವನ್ನು ಕಲ್ಪಿಸಲಾಗುತ್ತದೆ ಇದರಲ್ಲಿ, ಓಕೆನಾ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ. ಕೇಂದ್ರ ಪಟ್ಟಿ ಮತ್ತು ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ. ಒಂದು ನಿಮಿಷ, ಒಂದು ನಿಮಿಷ ವೇಟ್ ಮಾಡಿ. ಹಾಂ, ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿಗಳನ್ನು ವಿಂಗಡಿಸಿ ಶೇಷಾಧಿಕಾರಗಳನ್ನು ವೈಸ್ರಾಯರವರಿಗೆ ನೀಡಲಾಗ್ತದೆ. ಯಾವುದರಲ್ಲಿ? 1935ರ ಆ್ಯಕ್ಟ್ರಲ್ಲಿ. ನೆಕ್ಸ್ಟ್ ಟಾಪಿಕ್, ನೆಕ್ಸ್ಟ್ ಪಾಯಿಂಟ್ ಏನು ಕೊಟ್ಟಿದ್ದಾನೆ? ದೇಶೀಯ ಕರೆನ್ಸಿ ಹಾಗೂ ವ್ಯವಹಾರಗಳ ವಹಿವಾಟು ನಡೆಸಲು 1935 ಏಪ್ರಿಲ್ 1ರಂದು, ಅಂದರೆ ಆವಾಗ RBI ಸ್ಥಾಪನೆ ಆಗ್ತದೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಓಕೆನಾ. ರಿಸರ್ವ್ ಬ್ಯಾಂಕನ್ನು ಸ್ಥಾಪನೆ ಮಾಡಲಾಗ್ತದೆ. ನೆಕ್ಸ್ಟು ಭಾರತದಿಂದ ಬರ್ಮಾವನ್ನು ಬೇರ್ಪಡಿಸಲಾಗ್ತದೆ. ವಯಸ್ಕ ಮತದಾನ ಪದ್ಧತಿಯನ್ನು ಮುಂದುವರಿಸಿ ಜನಸಂಖ್ಯೆ 10% ಮಂದಿಗೆ ಮತದಾನದ ಹಕ್ಕನ್ನು ನೀಡಲಾಗುತ್ತದೆ. ಆಮೇಲೆ ಚುನಾವಣೆಯಲ್ಲಿ ಭಾಗವಹಿಸುವ ಆಂಗ್ಲೋ ಇಂಡಿಯನ್ನರಿಗೆ ಮತ್ತು ಭಾರತೀಯ ಕ್ರಿಶ್ಚಿಯನ್ನರಿಗೆ, ಯುರೋಪಿಯನ್ನರಿಗೆ ವಿಶೇಷ ಅಧಿಕಾರವನ್ನು ಕಲ್ಪಿಸಲಾಗುತ್ತದೆ 1935ರ ಆ್ಯಕ್ಟಲ್ಲಿ. ಆಮೇಲೆ ರಾಜ್ಯಗಳಲ್ಲಿ ದ್ವಿಸದನ ಪದ್ಧತಿ ಜಾರಿಗೆ ಮಾಡ್ತಾರೆ. ಇಂಪಾರ್ಟೆಂಟ್ ಇದು ದ್ವಿಸದನ ಪದ್ಧತಿ ಯಾವುದರಲ್ಲಿ? 1935ರ ಆ್ಯಕ್ಟಲ್ಲಿ. ಆಮೇಲೆ ಸಂಯುಕ್ತ ಲೋಕಸೇವಾ ಆಯೋಗ, ಆಮೇಲೆ ಪ್ರಾಂತೀಯ ಲೋಕಸೇವಾ ಆಯೋಗ, ಜಂಟಿ ಲೋಕಸೇವಾ ಆಯೋಗ ಅಂದರೆ UPSC ಇದೆ ಅಲ್ವಾ, ಅದನ್ನು ಯಾವಾಗ ಸ್ಥಾಪನೆ ಮಾಡ್ತಾರೆ ಅಂದರೆ ಯಾವ ಇದರ ಅಡಿ ಅಂದರೆ 1935ರ ಆ್ಯಕ್ಟರ್ ಅಡಿ. ಆಮೇಲೆ ಸಂಯುಕ್ತ ಲೋಕಸೇವಾ ಆಯೋಗ, ಪ್ರಾಂತೀಯ ಇದಾಯ್ತಾ. ನೆಕ್ಸ್ಟ್ 1937ರಲ್ಲಿ ಫೆಡರಲ್ ಕೋರ್ಟನ್ನು ಸ್ಥಾಪನೆ ಮಾಡ್ತಾರೆ. ಅದು ಮುಂದೆ ಸುಪ್ರೀಂ ಕೋರ್ಟ್ ಆಗಿ ಬದಲಾವಣೆ ಆಗ್ತದೆ. ಅವಾಗ ಸಂವಿಧಾನ ಜಾರಿ ಆದ ನಂತರ ಫೆಡರಲ್ ಕೋರ್ಟನ್ನೇ ಸುಪ್ರೀಂ ಕೋರ್ಟ್ ಅಂತಂದು ಬದಲಾವಣೆ ಮಾಡುತ್ತಾರೆ. ನೆಕ್ಸ್ಟ್ 1947ರ ಆ್ಯಕ್ಟ್, ಇದು ಕೊನೆಯ ಆ್ಯಕ್ಟ್ ಆಗಿರ್ತದೆ. ಇವು ನಾವು ಮೂರು ಆ್ಯಕ್ಟ್ ಮೇಲೆ ಮೂರು ಆ್ಯಕ್ಟ್ ಬಹಳ ಇಂಪಾರ್ಟೆಂಟು. ಈ ಕೊನೆಯ ಆ್ಯಕ್ಟ್ ಮೇಲೆ ಕಡಿಮೆ ಕೇಳ್ತಾರೆ, ಒಟ್ಟು ಕೇಳಿದ್ದಾರೆ. ಬಟ್ ಮೇಲೆ ಮೂರು ಆ್ಯಕ್ಟ್ ಇದಾವಲ್ವ, ಎಕ್ಸಾಂಪಲ್ ಆಗಿ 1909, 1919, 1935, ಓಕೆನಾ. ಈ ಮೂರು ಆ್ಯಕ್ಟು ಬಹಳ ಇಂಪಾರ್ಟೆಂಟ್ ನಿಮಗೆ. ಆ ಆ್ಯಕ್ಟ್ ಮೇಲೆ ಯಾವಾಗಲೂ ಕ್ವಶನ್ಸು ಕೇಳೇ ಕೇಳ್ತಾನೆ. ನಾಳೆ ಕ್ಲಾಸಲ್ಲಿ ನಾನು ನಿಮಗೆ ಚಾರ್ಟರ್ ಆ್ಯಕ್ಟ್ ಇದಾವಲ್ವ ಅದ್ರ ಮೇಲೆ ಒಂದು ಕ್ಲಾಸ್ ಮಾಡ್ತೀನಿ. ಇನ್ನೊಂದು ಮೈಸೂರು ವೈಸ್ರಾಯ, ಮೈಸೂರು ಅವರು, ಮೈಸೂರು ಅವರ ಇವ್ರ ಮೇಲೆ ಒಂದು ವಿಡಿಯೋ ಮಾಡ್ಬೇಕಂತ ಇದೆ. ಯಾಕಂದರೆ ಆ ಮೈಸೂರು ಸಾಮ್ರಾಜ್ಯದ ಮೇಲೆ ಒಂದು ಯಾವಾಗಲೂ ಕ್ವಶನ್ಸ್ ಬಂದೇ ಬರುತ್ತೆ, ಓಕೆನಾ. ದಿವಾನ್ರು ಇದ್ದಾರಲ್ವ, ಮೈಸೂರು ದಿವಾನ್ರು, ಆ ದಿವಾನ್ರ ಟಾಪಿಕ್ ಮೇಲೆ ಕ್ವಶನ್ಸ್ ಬರುತ್ತೆ. ನಾನು ಇನ್ನು ಪ್ಲಾನಲ್ಲಿ ಇರೋದೇನೆಂದರೆ ದಿವಾನ್ರು, ಆಮೇಲೆ ವೈಸ್ರಾಯರು, ವೈಸರಾಯರು, ಓಕೆನಾ? ಇವು ಎರಡು ಟಾಪಿಕ್ ಕೂಡ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ನೋಡೋಣ, ನಿಮ್ಮದು ಕಮೆಂಟ್ಸಲ್ಲಿ ನಿಮ್ದು ಯಾವ ರೆಸ್ಪಾನ್ಸ್ ಇರುತ್ತೆ, ನೀವಾದರೂ ಯಾವುದು ಮಾಡಂತ ಹೇಳ್ತೀರ ಅದು ಮಾಡ್ತೀನಿ. ಅಥವಾ ನಿಮಗೆ ದಿವಾನರ ಬಗ್ಗೆ ಮಾಡಬೇಕು ಅಥವಾ ವೈಸರಾಯರ ಬಗ್ಗೆ ಮಾಡಬೇಕಂತಂದು ಕಮೆಂಟಲ್ಲಿ ತಿಳಿಸಿ ನನಗೆ. ಆಮೇಲೆ ನಾನು ನಾಳೆ ವೀಡಿಯೋದಲ್ಲಿ ಅವೆರಡು ಟಾಪಿಕಲ್ಲಿ ಯಾವುದು ಜಾಸ್ತಿ ಹೇಳಿರ್ತೀರೋ ಆ ಟಾಪಿಕನ್ನು ನಾನು ನಾಳೆ ಕ್ಲಾಸಲ್ಲಿ ಮಾಡ್ತೀನಿ, ಓಕೆನಾ? 1947ರ ಆ್ಯಕ್ಟ್ ಇದೇನಿದೆ, ಈ ಕಾಯ್ದೆಯ ಅನ್ವಯ ಬ್ರಿಟಿಷರ ಆಧಿಪತ್ಯ ಅಂತ್ಯಗೊಂಡು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು, ಓಕೆನಾ? ಬ್ರಿಟಿಷರ ಆಧಿಪತ್ಯ ಅಂತ್ಯಗೊಂಡು ಭಾರತಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ ಇದರಲ್ಲಿ, ಯಾವುದರಲ್ಲಿ? 1947ರ ಆ್ಯಕ್ಟಲ್ಲಿ. ಆಮೇಲೆ ಭಾರತ ಮತ್ತು ಪಾಕಿಸ್ತಾನ ಎಂಬ ಎರಡು ದೇಶಗಳು ಆಗ್ತವೆ, ಇದು ಗೊತ್ತು ನಿಮಗೆ. ಎರಡು ದೇಶಗಳು ಪ್ರತ್ಯೇಕ ಸಂವಿಧಾನ ಆಗ್ತವೆ, ಇದು ಕೂಡ ಗೊತ್ತಾಗಿರುತ್ತೆ ನಿಮಗೆ. ವಿಲೀನವಾಗಲು ಯಾವುದರಲ್ಲಿ ಆದರೂ ವಿಲೀನ ಆಗ್ರಿ ಅಂತ ಹೇಳ್ತಾರೆ. ಆಮೇಲೆ Secretary of State of India ಈ ಹುದ್ದೆ ರದ್ದಾಗಿ ಇದೇ ಮುಂದೆ ರಾಷ್ಟ್ರಪತಿ ಹುದ್ದೆ ಅಂತಂದು ಕನ್ವರ್ಟ್ ಆಗಿ ಮುಂದೆ ಬರುತ್ತೆ. ಆಮೇಲೆ ಕೊನೆಯ ವೈಸರಾಯ ಮೌಂಟ್ ಬ್ಯಾಟನ್, ಕೊನೆಯ ವೈಸರಾಯ ಮೌಂಟ್ ಬ್ಯಾಟನ್. ಹಾಗೆ ಭಾರತದ ಮೊದಲ ಗವರ್ನರ್ ಜನರಲ್ ಕೂಡ ಮೌಂಟ್ ಬ್ಯಾಟನ್ ಆಗಿ ಕಾರ್ಯನಿರ್ವಹಿಸಿರ್ತಾರೆ. ಆಮೇಲೆ ಪಾಕಿಸ್ತಾನಕ್ಕೆ ಸೇರಿದ ಪ್ರಾಂತ್ಯಗಳನ್ನು ಬಿಟ್ಟು ಉಳಿದ ಎಲ್ಲ ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯಗಳು ಭಾರತಕ್ಕೆ ಸೇರ್ತವೆ. ಅಂದರೆ ಪಾಕಿಸ್ತಾನ, ಈ ಪಾಕಿಸ್ತಾನಕ್ಕೆ ಹೋಗ್ಲಿಲ್ವಾ ನೀನು, ಹಂಗಂದ್ರೆ ಕಂಪಲ್ಸರಿ ನೀನು ಭಾರತದೊಳಗೆ ಇರ್ತೀಯ ಹಾಗೆ, ಓಕೆನಾ? ನೆಕ್ಸ್ಟ್, ಪಾಕಿಸ್ತಾನಕ್ಕೆ ಭೂಪ್ರದೇಶವು ಪೂರ್ವ ಬಂಗಾಳ, ಪಶ್ಚಿಮ ಪಂಜಾಬ್ ಮತ್ತು ಸಿಂಧ್, ಬಲೂಚಿಸ್ತಾನ, ನಾರ್ತ್ ವೆಸ್ಟ್ ಪ್ರಾವಿಷನ್ಸ್ಗಳು ಒಳಗೊಳ್ತವೆ. ಯಾವುದರಲ್ಲಿ? ಪಾಕಿಸ್ತಾನಕ್ಕೆ. ಉಳಿದ ಎಲ್ಲ ಪ್ಲೇಸಸ್ ಕೂಡ ಭಾರತಕ್ಕೆ ಜಾಯ್ನ್ ಆಗ್ತವೆ, ಓಕೆನಾ? ಇದು 1947ರ ಆ್ಯಕ್ಟ್ನ ಪ್ರಮುಖ ಇನ್ಫಾರ್ಮೇಷನ್. I hope ಇಷ್ಟಾದರೆ ನಿಮಗೆ ಕಂಟೆಂಟು ಗೊತ್ತಿರಬೇಕು, ಏನು ಗೊತ್ತಿಲ್ಲದೇ ಹೋಗಬೇಡಿ ಅನ್ನೋ ದೃಷ್ಟಿಯಿಂದ. ಅಥವಾ ಇದಕ್ಕಿಂತ ನಿಮಗೆ ಜಾಸ್ತಿ ಕಂಟೆಂಟ್ ಸಿಕ್ತಂದರೆ ಅದನ್ನು ಕೂಡ ನೀವು ಕವರ್ ಮಾಡ್ಕೋಬೇಕಾಗಿರುತ್ತೆ. ನಾನು ಇದೇ ಫೈನಲ್ ಅಂತ ಅನ್ಕೋಬಾರ್ದು, ಓಕೆನಾ? ಇದರಲ್ಲಿ ಇನ್ನೂ ಜಾಸ್ತಿ ಕಂಟೆಂಟ್ ಸಿಕ್ತಂದರೆ ಅಲ್ಲೂ ಕೂಡ ನೀವು ಕವರ್ ಮಾಡ್ಕೋಬೇಕು. ಈಗ ಬ್ರೀಫಾಗಿ ಇವು ನಾಲ್ಕು ಇದ್ರ ಮೇಲೆ ಫಿಕ್ಸ್ ಒಂದು ಕ್ವಶನ್ ಬರುತ್ತೆ ನಿಮಗೆ, ಫಿಕ್ಸ್ ಒಂದು ಮಾರ್ಕ್ಸ್ ನಿಮಗೆ ಫಿಕ್ಸ್ ಇರುತ್ತೆ, ಓಕೆನಾ? ನಿಮಗೆ ಎಕ್ಸಾಮ್ ಬರ್ದು ಬಂದಮೇಲೆ ಹೇಳಬೇಕಾದ್ರೆ ನನಗೆ ಫಿಕ್ಸ್ ಈ ಟಾಪಿಕ್ ಮೇಲೆ ಒಂದು ಕ್ವಶನು ಫಿಕ್ಸ್ ಇರುತ್ತೆ, ಓಕೆನಾ? ಈ ನಾಲ್ಕು ಆ್ಯಕ್ಟ್ ಮೇಲೆ. ಇದರಲ್ಲಿ ಬೇರೆ ಯಾವುದಾದ್ರು ನಿಮಗೆ ನೆಕ್ಸ್ಟು ಕ್ಲಾಸ್ ಬೇಕಂದರೆ ಇವಾಗ ವೈಸ್ರಾಯರವ್ರದ್ದು ಬೇಕು, ಆಮೇಲೆ ದಿವಾನ್ರವ್ರದ್ದು, ಓಕೆನಾ? ಇವೆರಡು ಟಾಪಿಕ್ ಮೇಲೂ ಕೂಡ ಯಾವಾಗಲೂ ಕ್ವಶನ್ ಇರುತ್ತೆ. ಆಮೇಲೆ ರಾಯಭಾರಿ ಅಂತ ಬರ್ತಾರಲ್ವ, ರಾಯಭಾರಿಗಳು ಯಾರ ಸಾಮ್ರಾಜ್ಯಕ್ಕೆ ಬಂದರು ಅಂತಂದು ಇದ್ರ ಮೇಲೆ ಇವು ಎಲ್ಲ ಟಾಪಿಕ್ಸ್ ಮೇಲೆ ಕನಿಷ್ಠ ಒಂದೊಂದು ಕ್ವಶನ್ ಫಿಕ್ಸ್ ಇರ್ತವೆ, ಓಕೆನಾ? ನಾಳೆ ಇವು ಮೂರು ಟಾಪಿಕ್ ಮೇಲೆ ನಾನು ಯಾವುದ್ರ ಮೇಲೆ ನಿಮಗೆ ಕ್ಲಾಸಸ್ ಬೇಕು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ನಾಳೆ ಕ್ಲಾಸಲ್ಲಿ ಮಾಡ್ತೀನಿ ಅಂತ ಹೇಳ್ತಾ, I hope ನಿಮ್ಮ ಪ್ರಿಪ್ರೇಷನ್ ಎಲ್ಲ ಚೆನ್ನಾಗಿ ನಡೀತಿದೆ ಅಂತ ಭಾವಿಸ್ತಾ, ಇಲ್ಲಿವರೆಗೂ ಕ್ಲಾಸಸ್ ನೋಡಿದ್ರಾಗೆ ಎಲ್ಲರಿಗೂ thank you, thank you very much ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನಲ್ಲಿ ಎಂಡ್ ಮಾಡ್ತಿದ್ದೀನಿ. Thank you, thank you very much.